ಇನ್ನು ಶಿವರಾತ್ರಿ ಹಬ್ಬ ಇರುವಂಥ ಹಿನ್ನೆಲೆಯಲ್ಲಿ ತಯಾರಿಯಂತೂ ಜೋರಾಗಿ ನಡೀತಾ ಇದೆ. ಸೊ ಶಿವರಾತ್ರಿ ಹಬ್ಬಕ್ಕೆ ಕೇವಲ ಒಂದೇ ದಿನ ಬಾಕಿ ಇರುವಂಥ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ತಯಾರಿ ನಡೀತಾ ಇರುವಂಥದ್ದು. ಸೊ ಈ ಹಬ್ಬ ಯಾವ ರೀತಿಯಾಗಿರುತ್ತೆ, ಜೊತೆಗೆ ಹೇಗೆ ಜನಜಂಗುಳಿ ಇರುತ್ತೆ ಅನ್ನೋದ್ರ ಬಗ್ಗೆ ಒಂದು ವರದಿ ಇದೆ ನಿಮ್ಮ ಮುಂದೆ.
ಶಂಭೋ ಶಂಕರನ ಹಬ್ಬಕ್ಕೆ ಸಿಲಿಕಾನ್ ಸಿಟಿ ಸಜ್ಜು. ಪೂಜಾ ಸಾಮಗ್ರಿ ಖರೀದಿಗೆ ಮುಂದಾದ ಸಿಟಿ ಮಂದಿ. ಬೆಲೆ ಏರಿಕೆ ನಡುವೆ ಖರೀದಿ ಭರಾಟೆ ಬಲು ಜೋರು. ಎಸ್, ಮಹಾದೇವನ ಜಪತಪ, ಆರಾಧನೆ, ಜಾಗರಣೆ, ಉಪವಾಸ ಇದೆಲ್ಲದಕ್ಕೂ ಬೆಂಗಳೂರು ಜನ ಸಿದ್ಧವಾಗಿದ್ದಾರೆ. ಮಹಾಶಿವರಾತ್ರಿ ಸಂಭ್ರಮ ಎಲ್ಲೆಡೆ ಮನೆ ಮಾತಾಗಿದೆ. ಬೆಂಗಳೂರಿನ ವಿಷಕಂಠನ ದೇವಾಲಯಗಳು ಅಲಂಕೃತವಾಗಿದ್ದು, ಜೊತೆಗೆ ಶಿವರಾತ್ರಿ ಹಬ್ಬದ ಖರೀದಿ ಭರಾಟೆ ಕೂಡ ಜೋರಾಗಿದೆ. ಇತ್ತ ಶಿವ ಶಿವ ಅಂತ ಜಪ ಮಾಡೋದಕ್ಕೆ ಎಲ್ಲ ಸಿದ್ಧತೆಗಳು ಆಗ್ತಾ ಇವೆ. ಹಬ್ಬದ ಸಲುವಾಗಿ ಹೂವು ಹಣ್ಣುಗಳ ಬೆಲೆ ದಿಢೀರ್ ಏರಿಕೆಯಾಗಿದೆ. ಇನ್ನು ಒಂದೆಡೆ ಬರಗಾಲ, ಮತ್ತೊಂದೆಡೆ ಅಕಾಲಿಕ ಮಳೆಯಿಂದ ಹೂ ಹಣ್ಣಿನ ದರ ಗಗನಕ್ಕೇರಿದೆ. ಅದರಲ್ಲೂ ಶಿವರಾತ್ರಿ ಹಬ್ಬಕ್ಕೆ ಶಿವನಿಗೆ ಪ್ರಿಯವಾದ ಹೂವು ಹಣ್ಣು ಇಡುವ ವಾಡಿಕೆ ಇದೆ. ವಿಶೇಷವಾಗಿ ಶಿವರಾತ್ರಿ ಹಬ್ಬಕ್ಕೆ ಬಿಲ್ವಪತ್ರೆಗೆ ಡಿಮಾಂಡ್ ಹೆಚ್ಚು. ಸಾಮಾನ್ಯ ದಿನದಲ್ಲಿ ಇಪ್ಪತ್ತು ರೂಪಾಯಿ ದರ ಇದ್ರೆ ಈಗ ನೂರರಿಂದ ನೂರ ಐವತ್ತರ ಮೇಲೆ ಮಾರಾಟವಾಗ್ತಾ ಇದೆ. ಇನ್ನು ಮಾರ್ಕೆಟಲ್ಲಿ ಹೂ ಹಣ್ಣಿನ ಬೆಲೆ ಎಷ್ಟಿದೆ ಅಂತ ನೋಡೋದಾದ್ರೆ, ಎಷ್ಟಿದೆ ಹಣ್ಣುಗಳ ಬೆಲೆ? ಅನಾನಸ್ ನೂರು ರೂಪಾಯಿ, ಆಪಲ್ ಕೆಜಿಗೆ ಇನ್ನೂರ ಐವತ್ತು ರೂಪಾಯಿ, ದ್ರಾಕ್ಷಿ ಕೆಜಿಗೆ ನೂರು ರೂಪಾಯಿ, ಸೀತಾಫಲ ಕೆಜಿಗೆ ನೂರ ಐವತ್ತು ರೂಪಾಯಿ, ಸಪೋಟ ಕೆಜಿಗೆ ನೂರ ಅರವತ್ತು ರೂಪಾಯಿ, ಮೋಸುಂಬಿ ಕೆಜಿಗೆ ತೊಂಬತ್ತು ರೂಪಾಯಿ, ಕಿತ್ತಳೆ ಹಣ್ಣು ಕೆಜಿಗೆ ಇನ್ನೂರು ರೂಪಾಯಿ, ಕಿವಿ ಹಣ್ಣು ಮೂರಕ್ಕೆ ನೂರ ಅರವತ್ತು ರೂಪಾಯಿ, ಡ್ರ್ಯಾಗನ್ ಫ್ರೂಟ್ ಎಂಬತ್ತು ರೂಪಾಯಿ, ದಾಳಿಂಬೆ ಇನ್ನೂರು ರೂಪಾಯಿ, ಬಟರ್ ಫ್ರೂಟ್ ಇನ್ನೂರು ರೂಪಾಯಿ, ಮರಸೇಬು ಕೆಜಿಗೆ ನೂರ ಇಪ್ಪತ್ತು ರೂಪಾಯಿ, ಏಲಕ್ಕಿ ಬಾಳೆ ಕೆಜಿಗೆ ನೂರ ಮೂವತ್ತು ರೂಪಾಯಿ, ಪಚ್ಚು ಬಾಳೆ ಕೆಜಿಗೆ ನಲವತ್ತು ರೂಪಾಯಿ. ಎಷ್ಟಿದೆ ಹೂವಿನ ಬೆಲೆ? ಮಲ್ಲಿಗೆ ಕೆಜಿಗೆ ಎಂಟುನೂರರಿಂದ ಒಂದು ಸಾವಿರ ರೂಪಾಯಿ ಇದೆ. ಸೇವಂತಿ ಕೆಜಿಗೆ ಇನ್ನೂರ ಐವತ್ತರಿಂದ ಮುನ್ನೂರು ರೂಪಾಯಿ, ಗುಲಾಬಿ ಕೆಜಿಗೆ ಇನ್ನೂರು ರೂಪಾಯಿ, ಚೆಂಡು ಹೂ ಕೆಜಿಗೆ ಅರವತ್ತು ರೂಪಾಯಿ, ಕಾಕಡ ಕೆಜಿಗೆ ಆರುನೂರು ರೂಪಾಯಿ, ಕನಕಾಂಬರ ಕೆಜಿಗೆ ಏಳ್ನೂರು ರೂಪಾಯಿ.
ವ್ಯಾಪಾರ ಪರವಾಗಿಲ್ಲ. ಫಸ್ಟ್ ಆಫ್ ಆಲ್ ನೋಡೋಕೋದ್ರೆ ಮಳೆ ಇಲ್ಲ. ಮಳೆ ಇಲ್ದಿರೋದು ತುಂಬ ಕಡಿಮೆ ಸರಕುಗಳು. ಅದರಿಂದ ಮಲ್ಲಿಗೆ ಮಲ್ಗು ಸ್ವಲ್ಪ ರೇಟ್ ಆಗೈತೆ. ಆರುನೂರಿಂದ ಎಂಟುನೂರು ರೂಪಾಯಿ ಕೆ ಜಿ ಓಡ್ತೈತೆ. ಹೋದ ವರ್ಷಕ್ಕೆ ಈ ವರ್ಷ ತುಂಬ ಕಮ್ಮಿನೇ. ಹೋದ ವರ್ಷ ಚೆನ್ನಾಗಿತ್ತು ವ್ಯಾಪಾರ, ಈ ವರ್ಷ ಏನಿಲ್ಲ.
ಬಿಸ್ನೆಸ್ ತುಂಬ ಬಿಸಿಲು ಐತೆ, ಅದ್ರ ತುಂಬ ಲೋ, ಮೊಗ್ಗುಗಳೇ ಇಲ್ಲ ಸರಿಯಾಗಿ. ಕಾಕಡ ಮೊಗ್ಗು ಮುನ್ನೂರು ರೂಪಾಯಿ ಮಾಡ್ತದೆ, ಐನೂರು ಆರುನೂರು ಆಗೋದು ಇವಾಗ ಮುನ್ನೂರು ರೂಪಾಯಿ. ಕೇಳೋರಿಲ್ಲ, ತೆಗಿಯೋರಿಲ್ಲ ಯಾರು. ಬಿಸಿಲಿಗೋಸ್ಕರ ಮೊಗ್ಗು ಹೂವು ತಡೀತಾ ಇಲ್ಲ.
ಮಳೆಯ ಕೊರತೆಯಿಂದಾಗಿ ಹೂವಿನ ಫಸಲಿನಲ್ಲಿ ಗಣನೀಯ ಇಳಿಕೆ ಕಂಡು ಬರ್ತಾ ಇದೆ. ಹೂ ಬೆಳೆಗಾರರಿಗೆ ನಷ್ಟವಾಗುವ ಪರಿಸ್ಥಿತಿ ಇದ್ರೂ ಮಾರುಕಟ್ಟೆಯಲ್ಲಿ ಮಾತ್ರ ಹೂಗಳ ದರ ಏರಿಕೆಯಲ್ಲಿದೆ. ಇನ್ನು ಗ್ರಾಹಕರು ಬಂದು ಬೆಲೆ ಕೇಳಿ ಯಾಕಿಷ್ಟು ಬೆಲೆ ಏರಿಕೆ ಅಂತ ಪ್ರಶ್ನೆ ಕೂಡ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ಬೆಲೆ ಏರಿಕೆ ನಡುವೆ ಹಬ್ಬದ ತಯಾರಿಗೆ ಜನ ಸಜ್ಜಾಗಿದ್ದು, ಶಿವನನ್ನ ಒಲಿಸಿಕೊಳ್ಳೋದಕ್ಕೆ ಭಕ್ತರು ಕಾತರರಾಗಿದ್ದಾರೆ. ಕ್ಯಾಮರಾ ಪರ್ಸನ್ ನಾಗರಾಜ್ ಜೊತೆ ಭವ್ಯ ಸುನಿಲ್, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.